ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಬಹಳ ಸಂತೋಷದಿಂದ ಇಂದು ಈ ಸಭೆಯನ್ನು ಕರೆದಿದೆ. ಬಹುಶಃ ಯಾವ ಮಾಧ್ಯಮದವರು ಕೂಡ ನಾವು chitradurgaದಲ್ಲಿ ಗೆಲ್ತೀವಿ ಅನ್ನುವಂಥ ವರದಿಯನ್ನು ಮಾಡಿದಂತಹದ್ದು ಬಹಳ ಕಡಿಮೆ. ಯಾರು ಗೆಲ್ಲೋದೇ ಇಲ್ಲ ಅಂತಿದ್ರು, ಯಾರು 50-50 ಅಂತಿದ್ರು, ರಾಜ್ಯದಲ್ಲಿ 3 ಕ್ಷೇತ್ರ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತಿದ್ರು, ಅದರಲ್ಲಿ chitradurga ಒಂದಿತ್ತು. ಈ ಗೆಲುವು ತಮ್ಮೆಲ್ಲರ ಗೆಲುವು, ಪಕ್ಷದ ಕಾರ್ಯಕರ್ತರ ಗೆಲುವು, ಈ ಕ್ಷೇತ್ರದ ಮತದಾರರ ಗೆಲುವು. ಈ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕಂದ್ರೆ 42, 43 ಡಿಗ್ರಿ ಉರಿ ಬಿಸಿಲಿನಲ್ಲಿ ಶ್ರಮ ಹಾಕಿ ಬೆವರು ಸುರಿಸಿ ನನ್ನನ್ನು ಗೆಲ್ಲಿಸಿದ್ರಲ್ಲ ಅವರಿಗೆ ಶ್ರಮ ಮತ್ತು ಇದರದ ಶ್ರೇಯಸ್ಸು ಸಲ್ತದ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. 15 ದಿವಸದಲ್ಲಿ ಕಾರಜೋಳ chitradurgaದಲ್ಲಿ ಏನು ಗೆಲ್ತಾರ ಅನ್ನುವಂಥ ಪ್ರಶ್ನೆ ಈ ನಾಡಿನ ಜನರಿಗೆ ಕಾಡ್ತಾ ಇತ್ತು, ಕಾರ್ಯಕರ್ತರಿಗೆ ಕಾಡ್ತಾ ಇತ್ತು. ಅದರ chitradurgaದ ಜನ ಸೈನಿಕರ ರೀತಿ ಹೋರಾಟ ಮಾಡಿ ಮತ್ತು ಮತದಾರ ಬಂಧುಗಳೆಲ್ಲರೂ ಕೂಡ ಬಹಳ ಅಂತಃಕರಣದ ಹೃದಯದಿಂದ ಮತ ನೀಡಿ ನಮಗೆ ಆಶೀರ್ವಾದ ಮಾಡ್ತಾರೆ. ನಾವು ಅದಕ್ಕೆ ಇವತ್ತು ಅಭಿನಂದನೆಗಳು ಸಲ್ಲಿಸೋದ್ರ ಜೊತೆಯಲ್ಲಿ ನಾವು ಮುಂದಿನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ನಮಗ್ ನಾನು ಹೇಳಲಿಕ್ಕೆ ಬಯಸ್ತೇನೆ, MLA ಚುನಾವಣೆ ಮುಗಿದೋಗಿದೆ, MP ಚುನಾವಣೆ ಮುಗಿದೋಗಿದೆ, MLC ಚುನಾವಣೆ ಮುಗಿದೋಗಿದೆ. ನಮಗಿವತ್ತು ಇರ್ತಕ್ಕಂಥ ಸವಾಲು, ನಮ್ಮ ಮುಂದಿರ್ತಕ್ಕಂಥ ಮುಂದಿನ ಚುನಾವಣೆ ಅಂದ್ರೆ ಕಾರ್ಯಕರ್ತರನ್ನ ಗೆಲ್ಲಿಸುವಂತ ಚುನಾವಣೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್. ಅದಕ್ಕಾಗಿ ನಾವು ಹೆಚ್ಚು ಶ್ರಮವನ್ನ ಹಾಕ್ಬೇಕಾಗ್ತದೆ, ಹೆಚ್ಚು ಶ್ರಮ ಹಾಕ್ಬೇಕಾಗ್ತದೆ. ನಾನು ಯಾಕೆ ಹೆಚ್ಚು ಶ್ರಮ ಆಗ್ತದಂತ ಹೇಳಿ ಅಂತ ಹೇಳಿ ನಮಗೆ ಅರ್ಥ ಆಯ್ತು ಅಂತ ನಾನು ತಿಳ್ಕೊಂಡೆ. ಹೆಚ್ಚು ಶ್ರಮ ಯಾಕೆ ಹಾಕ್ಬೇಕಾಗ್ತದಂದ್ರ ಈ ಹಿನ್ನಡೆಯನ್ನ ಕಳೆದು ಮುಂದೆ ತಗೊಂಡು ಹೋಗ್ಬೇಕಾಗ್ತದೆ. ಅದಕ್ಕಾಗಿ ನಾನು ಕಾರ್ಯಕರ್ತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ನಿಮ್ಮ ಓಣಿಗಳಲ್ಲಿ ನಾಳೆಯಿಂದಲೇ ಕೆಲಸ ಪ್ರಾರಂಭ, ನಾಳೆಯಿಂದಲೇ ಕೆಲಸ ಮಾಡಿ ಅವ್ರ ಜೊತೆಯಲ್ಲಿ ಹೋಗಿ ಬೆರೆತು ಕುಳಿತು ಅವ್ರ ಜೊತೆಯಲ್ಲಿ ಮಾತಾಡಿ. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ತಾವು ಹೇಳ್ಬೇಕಾಗ್ತದೆ. ರಾಜ್ಯದಲ್ಲಿ 4 ವರ್ಷ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಅವ್ರ ಮನಸ್ಸಿನಲ್ಲಿ ಹೋಗ್ಬೇಕಲ್ಲ, ಇರ್ತಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಅಂತ ಅದೇ ತಲೆ ಒಳಗೆ ಹೋಗ್ಬಾರ್ದು. ಅದಕ್ಕಾಗಿ ನಮ್ಮ ಕಾರ್ಯಕರ್ತರು ಹೆಚ್ಚು ಶ್ರಮ ಹಾಕಿ ವಾರ್ಡ್ಗಳಲ್ಲಿ, ಓಣಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಹಟ್ಟಿಗಳಲ್ಲಿ ಹೋಗಿ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಈಗಿನಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ಒಂದು ಮಾತನ್ನ ನಮಗೆ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು, ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ಮನೆ ಹೊರಗಡೆ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಯಾರು ಯುವಕರು ಒಳ್ಳೊಳ್ಳೆ ಕೆಲಸ ಮಾಡ್ತಾರ ಅಂಥವ್ರು ಬದುಕುವಂತ ಸ್ಥಿತಿ ಕೂಡ ಇವತ್ತು ರಾಜ್ಯದಲ್ಲಿ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಸ್ವಾಮಿ ತೀರ್ಕೊಂಡ್ರು, ರೇಣುಕ ಸ್ವಾಮಿ ಬಹಳ ಒಳ್ಳೆ ಹುಡುಗ ಅಂತ ಹೇಳಿ ಎಲ್ಲರೂ ಪ್ರಶಂಸೆ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ. ಅಂತ ಅಮಾಯಕರ ಕೊಲೆಗಳು ನಿತ್ಯ ನಿರಂತರವಾಗಿ ನಡೀತಾ ಇದೆ. ಇದು ಸರ್ಕಾರದ ವೈಫಲ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರೌಡಿಗಳಿಗೆ ಕಾನೂನಿನ ಭಯ ಇಲ್ಲ, ಸರ್ಕಾರಿ ಖಜಾನೆ ಲೂಟ್ ಮಾಡ್ತಕ್ಕಂಥವ್ರಿಗೆ ಕಾನೂನಿನ ಭಯ ಇಲ್ಲ. ಸರ್ಕಾರನೇ ಶಾಮೀಲಾಗಿ ಇವತ್ತು SC ST ಜನರ ಅನುದಾನವನ್ನು 177 ಕೋಟಿ ರೂಪಾಯಿ ಲೂಟಿ ಮಾಡಿರ್ತಕ್ಕಂಥದ್ದು ವಾಲ್ಮೀಕಿ ಮಹರ್ಷಿ ನಿಗಮದಿಂದ. ಇದು ತಾಜಾ ಉದಾಹರಣೆ. 40 ಕೋಟಿ ಹುಜೂರ್ ಖಜಾನೆಯಿಂದ ಬಿಡುಗಡೆ ಆಗಿದೆ ಮಾರ್ಚ್ನಲ್ಲಿ, ಅದು ಕೂಡ ಲೂಟಿ ಆಗಿದೆ. ಇದು ಈ ಸರ್ಕಾರದ ಆಡಳಿತಕ್ಕೆ ಕಪ್ಪು ಚುಕ್ಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ನೈತಿಕವಾದ ಸರ್ಕಾರದ ಬ್ಯಾಂಕಿನಿಂದ ಖಜಾನೆಯಿಂದ ಹಣ ಹಗಲು ದರೋಡೆ ಆದಾಗ ಸರ್ಕಾರದ ನೈತಿಕ ಜವಾಬ್ದಾರಿ ಇತ್ತು, ಮುಖ್ಯಮಂತ್ರಿಗಳೇ ಸ್ವತಃ ರಾಜೀನಾಮೆ ಕೊಡಬೇಕಾಗಿತ್ತು. ಅದರ ನಿರ್ಲಜ್ಜ ಸರ್ಕಾರ ಇವತ್ತು ಅದನ್ನು ಮುಚ್ಚಿ ಹಾಕುವಂತ ಪ್ರಯತ್ನದಲ್ಲಿ. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೇನೆ, SC ST ಜನರು ಕಳೆದ ವರ್ಷ 11,144 ಕೋಟಿ, ಈ ವರ್ಷ 13,000 ಕೋಟಿ, 24,000 ಕೋಟಿ ಕಳೆದ ಒಂದು ವರ್ಷದಲ್ಲಿ SC ಮತ್ತು ST ಜನಾಂಗದವರಿಗೆ ಇರ್ತಕ್ಕಂಥ ಅನುದಾನವನ್ನ ದುರುಪಯೋಗ ಮಾಡಿಕೊಂಡು ಸರ್ಕಾರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದೆ.
ಅದರ ವಿರುದ್ಧ ನಾವೆಲ್ಲ ಸಣ್ಣದ ಹೇಳಬೇಕಾಗ್ತದೆ, ಸಿಡದ ನಿಲ್ಲಬೇಕಾಗ್ತದೆ, ನಾವು ಹೋರಾಟ ಮಾಡ್ಬೇಕಾಗ್ತದೆ. ಅದಕ್ಕೆ ನಾನು ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. 24,000 ಕೋಟಿ SC ಮತ್ತು ST ಜನಾಂಗದ ಅನುದಾನವನ್ನ ಮರಳಿ ಕೊಟ್ಟು ಅವ್ರಿಗೆ ಭೂ ಒಡೆತನ ಯೋಜನೆಗೆ, ಮನೆ ಇಲ್ಲದವ್ರಿಗೆ ಮನೆ ಕಟ್ಟಿಕೊಡ್ತಕ್ಕಂಥದ್ದು ಮತ್ತು ನೀರಾವರಿ ಸೌಲಭ್ಯವನ್ನ ಅವ್ರ ಕೃಷಿ ಭೂಮಿಗೆ ಮಾಡಿಕೊಡ್ತಕ್ಕಂಥದ್ದು, SC ST ಮಕ್ಕಳ ಹಾಸ್ಟೆಲ್ಗಳು ಕಟ್ಟಿಕೊಡ್ತಕ್ಕಂಥದ್ದು, ವಸತಿ ಶಾಲೆ ಕಟ್ಟಿಕೊಡ್ತಕ್ಕಂಥದ್ದಕ್ಕೆ ಮತ್ತು ಅವ್ರಿಗೆ ಬೇಕಾಗ್ತಕ್ಕಂಥ ಸಾಲ ಸೌಲಭ್ಯಕ್ಕೆ ಸರ್ಕಾರದಿಂದ ನೇರವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದು 24,000 ಕೋಟಿ SC ಮತ್ತು ST ಜನರ ಕಲ್ಯಾಣಕ್ಕೆ ಉಪಯೋಗ ಮಾಡಬೇಕು ಹೊರತು ಬಸ್ಸಿನ ಗ್ಯಾರಂಟಿಗಳಿಗೆ ಅಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಅಷ್ಟೇ ಅಲ್ಲ, ಕಳೆದ ಒಂದು ವರ್ಷದಿಂದ ಬರ ಬಂತು, ಈಗ ಸ್ವಲ್ಪ ಮಳೆ ಪ್ರಾರಂಭ ಆಗಿದೆ. ರೈತರಿಗೆ ಪರಿಹಾರ ಕೊಡಲಿಲ್ಲ, ಬರ ಕಾಮಗಾರಿ ಪ್ರಾರಂಭ ಮಾಡಲಿಲ್ಲ, ಮೇವು ಬ್ಯಾಂಕ್ಗಳನ್ನು ಪ್ರಾರಂಭ ಮಾಡಲಿಲ್ಲ, ಗೋಶಾಲೆಗಳನ್ನು ತೆರೀಲಿಲ್ಲ. ಇದು ಸರ್ಕಾರದ ಸಂಪೂರ್ಣ ವೈಫಲ್ಯ. ಒಂದು ಚುನಾಯಿತ ಸರ್ಕಾರ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿತ್ತು. ಆದರೆ ಬರೀ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿಕೊಂಡು ಮತದಾರರಿಗೆ ಮೋಸ ಮಾಡಿ ವೋಟ್ ಪಡೆಯುವಂತದ್ರಲ್ಲೇ ಸಿದ್ದರಾಮಯ್ಯನವರ ಸರ್ಕಾರ ತೊಡಗಿಸಿಕೊಂಡಿದೆ ಹೊರತು ಜನರ ಕಲ್ಯಾಣಕ್ಕಾಗಿ ರಾಜ್ಯದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡ್ತೀನಿ. ನಮಗಿದು ಬಂದಿರ್ಬೇಕಲ್ಲ, ಫಸಲ್ ಬಿಮಾ ಯೋಜನೆದು ಪರಿಹಾರ ಬಂದಿರ್ಬೇಕಲ್ಲ, ಬಂದಾವಲ್ಲ. ಒಬ್ಬೊಬ್ಬರಿಗೆ 2 ಲಕ್ಷ, 3 ಲಕ್ಷ, 1 ಲಕ್ಷ ಹಿಂಗೆ ಬೇರೆ ಬೇರೆ ಅವ್ರವ್ರ ಕ್ಷೇತ್ರಕ್ಕೆ ಎಷ್ಟೆಷ್ಟು ಕಟ್ಟಿದ್ರೆ ಅದ್ರ ಮೇಲೆ ಬಂದಿದಾವಲ್ಲ, ಬಂದಾವ. ಅದೇ ರೀತಿ ಸಿದ್ದರಾಮಯ್ಯನವ್ರ ಸರ್ಕಾರನು ಬರ ಪರಿಹಾರ ಕೊಡ್ಬೇಕಾಗಿತ್ತು, ಅದರ ಕೊಟ್ಟಿಲ್ಲ, ನಮ್ಗೆ ಗೊತ್ತಿರಲಿ ಅಂತ ನೆನಪು ಮಾಡಿಕೊಟ್ಟೆ. ಅದಕ್ಕೆ ಬಂಧುಗಳೇ, ನಾನು ನಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ನಾವೆಲ್ಲ ಬಹಳ ಶ್ರಮ ಹಾಕಿ ನನ್ನನ್ನು ಗೆಲ್ಲಿಸಿದೆ. ನಾವೆಲ್ಲರೂ ಸೇರಿ ಮುಂದೆ ನಮ್ಮ ಕಾರ್ಯಕರ್ತರನ್ನ ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಗೆಲ್ಲಿಸೋದ್ರ ಜೊತೆಯಲ್ಲಿ chitradurga ಜಿಲ್ಲಾ ಪಂಚಾಯತಿಯ ಅಧಿಕಾರವನ್ನ ಭಾರತೀಯ ಜನತಾ ಪಕ್ಷ ಮತ್ತು JDSಗೆ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಮುಂದಿನ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮೈತ್ರಿ ಮುಂದುವರಿತದೆ, ನಿಮ್ಗೆಲ್ಲರಿಗೂ ಗೊತ್ತಿರಲಿ. ನಾವು ಹೊಂದಾಣಿಕೆ ಮಾಡಿಕೊಂಡೆ ಸೀಟ್ ಹಂಚಿಕೆಗಳನ್ನು ಮಾಡಿಕೊಂಡೇ ಗೆದ್ದು ಬರ್ಬೇಕಾಗ್ತದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ತಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎರಡು ಪಕ್ಷದ ಕಾರ್ಯಕರ್ತರು ಒಂದೇ ತಾಯಿ ಮಕ್ಕಳಂತೆ, ಅಣ್ಣ ತಮ್ಮಂದರಂತೆ ಕೂಡಿ ಸಂಘಟನೆಯನ್ನ ಮುಂದುವರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕಂತ ಬಿಸಿಲಿನಲ್ಲಿ ಬಂದಿದೆ. ನಿಮಗೆ ಇಷ್ಟೇ ಹೇಳುವಂಥದ್ದು, 15 ದಿವಸದಲ್ಲಿ ನನಗೆ ಯಾರೂ ಪರಿಚಯ ಇಲ್ಲದಂತ ಜಿಲ್ಲೆಯಲ್ಲಿ ಕೇವಲ ಕೆಲವು ಪ್ರಮುಖರು ಮಾತ್ರ ನನಗೆ ಪರಿಚಯ ಇದ್ದರು. ನನ್ನ ಮುಖ ನೋಡ್ದನೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಅಂತಃಕರಣದಿಂದ ತಮ್ಮ ಮನೆ ಮಗ ಅಂತ ತಿಳಿದು, ತಮ್ಮ ಅಣ್ಣ ತಮ್ಮ ಅಂತ ತಿಳಿದು ನನ್ನನ್ನು ಗೆಲ್ಲಿಸಿದಿರಿ. ನಿಮ್ಮ ಋಣ ನನ್ನ ಮೇಲಿದೆ. ಆ ಋಣ ತೀರಿಸಲಿಕ್ಕೆ.
ಆದ್ರಿಂದ ಯಾಕಂದ್ರೆ ಹೇಳಿದ್ನಲ್ಲ, ಈಜಿಕೆರೆ ಮತ್ತು ರಾಂಪುರ. ಅದರಿಂದ ನಾವಿದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಮ್ಮ ಜನಗಳಿಗೆ ಮನವರಿಕೆ ಮಾಡಿಬಿಟ್ಟು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಮಾರ್ಕೆಟ್ ಇರ್ಬೋದು, ಅದನ್ನು ಬರುತ್ತೆ, ಎಲ್ಲವನ್ನು ಗೆಲ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಆದರೆ ಹೇಳ್ತಿದ್ರು ನವೀನವರು ಪವಾಡವನ್ನು ತೋರಿಸ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಿಂದ ನಾವು ಒಂದು ಮಾಡಿದ್ವಿ, ಆ ಜಯವನ್ನು ಗಳಿಸಿದ್ವಿ. ಆದರೆ ಮನಸ್ಸುಗಳು ಹೆಂಗಿದೆ ನೋಡು, ಮನಸ್ಸು ಹೆಂಗೈತೆ ಅನ್ನೋದನ್ನು ನಾವೇ ಅರ್ಥ ಮಾಡ್ಕೋಬೇಕು. ಶಿವ ಬಂದು ನೆಲೆಸಿರ್ತಕ್ಕಂಥ ಕ್ಷೇತ್ರ. ಆ ಮಾತಿಗೆ ನಾವೆಲ್ಲೋ ಸತ್ಯವನ್ನು ನುಡಿಬಾರ್ದು. ಹೀಗಾಗಿ ಎಲ್ಲ ಬುದ್ಧಿವಂತರಿದ್ದೀರಪ್ಪ, ತಿಳುವಳಿಕೆಸ್ಥರಿದ್ದೀರಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಜಾಗೃತರಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡಬೇಕು ಅಂತ ಹೇಳಿ. ಹಾಗೇನೆ ಈಗ 187 ಕೋಟಿ ಆಂಧ್ರ ಮತ್ತು ತೆಲಂಗಾಣ ಕಳಿಸಿದಾರಲ್ಲ, ಅದರಲ್ಲಿ ಇಷ್ಟೆಲ್ಲ ಒಂದು ಸಭೆ ಕರಿತೀವಿ. ಅದರಲ್ಲಿ ಸ್ಟ್ರೈಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಷ್ಟು ದಿವಸ ಸ್ಟ್ರೈಕ್ ಮಾಡಬೇಕು, ಏನ್ ಅಂತಕ್ಕಂಥ ನಿರ್ಧಾರ ಮಾಡೋಣ ಅಂತ ಮಾತನ್ನು ಹೇಳ್ತಾ.